ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ ಇವಾಗ 8:30 ಆಗೈತೆ ನೋಡ್ರಿ. ಬಂದೀನಿ ರೀ 7:30ಗೆ. ಆದರೆ ಇಲ್ಲೆಲ್ಲ ಕಸ ಹುಡುಗೋದು ಇದು ಎಲ್ಲ ಮಾಡಿದ್ರಿ ಇಷ್ಟೊತ್ತನ ನೋಡ್ರಿ. ಅಲ್ಲಿ ಜಾತ್ರೆ ಐತೆ ನೋಡ್ರಿ, ಮುಗ್ದೈತ್ರಿ ನಿನ್ನೆನ. ಇವತ್ತು ಬಾಂಡೆ ತೊಳಿದು ಅದೆಲ್ಲ ಮಾಡತ್ತಾರ ನೋಡಿ. ನಿನ್ನೆ ಮಠದ ಜಾತ್ರೆ ಐತೆ ಅಂತ ಅನ್ನಕತ್ತೀನಲ್ರಿ, ಅದ್ರದ ನೋಡ್ರಿ. ಅಲ್ಲಿ ಹೊಲ್ದಾಗ ಐತ್ರಲ್ಲ ನೋಡ್ರಿ, ಎಷ್ಟು ಚಂದ ಕಾಣಕತ್ತೈತ್ರಿ. ನೋಡ್ರಿ ಯಾವ ಥರ ಐತ್ರಿ ನೇಚರ ನಮ್ಮ ಹಳ್ಳಿ ಕಡೆ. ಹಳ್ಳಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಾ ಹಾಕೋ ನೋಟಿಫಿಕೇಷನ್ ನಿಮಗೂ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ. ರೀ ಹೆಂಗೈತೆ ನೋಡ್ರಿ, ಗಾಳಿ ಬೀಸ್ತಾ ಇದೆ ರೀ ಬೆಳಗ್ಗೆ ಬೆಳಗ್ಗೆನ ತುಂಬಾ ಗಾಳಿ ಇದೆ ಇವತ್ತು. ಬಿಸಿಲಂತೂ ಸಿಕ್ಕಾಪಟ್ಟೆ ರೀ. ಇನ್ನು 10 ಗಂಟೆ ಆಯ್ತಂದ್ರೆ ಬಿಸಿಲು ಸ್ಟಾರ್ಟ್ ಆಗಿಬಿಡ್ತೈತೆ ನೋಡ್ರಿ. ಒಬ್ಬಳೇ ಇದನ್ನಲ್ಲೇ ಲೇಟ್ ಆಯ್ತು ರೀ ಸ್ವಲ್ಪ ಬರೋದು. 7:30ಗೆ ಬಂದೆ ರೀ ಅಂಗಡಿಗೆ. ಬಂದು ಇಲ್ಲೆಲ್ಲ ಹಸುನಂಗೆ ಕಸ ಹೊಡಿಗಿ, ಅಲ್ಲಿ ಆ ಕೋಲಿ ಕಸ ಹೊಡಿಗಿ, ಅಂಗಡಿ ಕಸ ಹೊಡಿಗಿರಿ, ಅಲ್ಲಿ ಆಡಿನ ಕಾಲಾಗೆಲ್ಲ ಕಸ ಹೊಡೆದರೆ ಕಸ ಹೊಡೆದು ಅವಕ್ಕೂ ಮೇವು ಒಗ್ದೀನಿ ರೀ, ಕಟ್ಟೀನಿ ರೀ ಇಲ್ಲಿ. ಇದು ಒಂದು ಸಣ್ಣ ಮರಿ ಬಿಟ್ಟು ಬಿಡ್ತೀನಿ ರೀ, ಅದು ಕಟ್ಟಂಗಿಲ್ಲ ರೀ ಅದನ್ನು, ಅದು ಅಡ್ಡಾಡಿ ತಿನ್ನೋಲಕ್ಕದತ್ತೆ ರೀ. ಹನುಮಪ್ಪನ ದೇವಸ್ಥಾನ ನೋಡ್ರಿ. ನಿನ್ನೆ ಪೂಜೆ ಮಾಡಾತಿದ್ರಿ ಪೂಜಾರಿ, ಯಾವಾಗ ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತೊಂದು ಸ್ವಲ್ಪ ಲೇಟ್ ಆಯ್ತು ನೋಡ್ರಿ, ಲಾಗ್ ಸ್ಟಾರ್ಟ್ ಮಾಡೋದು ಲೇಟ್ ಆಯ್ತು ರೀ. ಬರ್ರಿ ಇವತ್ತಿನ ರುಟೀನ್ ಹೆಂಗೆ ಹೋಕತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ನಿನ್ನೆ ಬ್ಲೌಸ ರೆಡಿ ಮಾಡಿ ಇಟ್ಟು ಹೋಗಿದ್ದೆ ನೋಡ್ರಿ. ಇದಕ್ಕೆ ಇನ್ನು ಮುತ್ತು ಹಚ್ಬೇಕ್ರಿ ಇಲ್ಲಿ. ಈ ಡಿಸೈನ್ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ. ಅವರ ಸಿಸ್ಟರ್ ಹೊಲ್ದು ಕೊಟ್ಟಿದ್ದಾರೆ ಈ ಥರ ನಾನು ಚಾಕ್ಲೇಟ್ ಬ್ಲೌಸ, ಮತ್ತು ಅವ್ರ ತಂಗಿ ಹಾಕ್ಯಾರ ಇವರು. ಇನ್ನೊಂದು ಚಾಕ್ಲೇಟ್ ಕಲರ್ ಒಂದು ಐತ್ರಲ್ಲ, ಇದು ಕೂಡ ಡಿಸೈನ್ ಮಾಡಂದಾರೆ. ಇದಕ್ಕೇನೈತಿ ರೌಂಡ್ ಮಗ್ಗಿ ಇಡ್ತೀನಿ ರೀ. ಇದಕ್ಕೂ ಈ ಥರ ಮಗ್ಗಿ ಇಟ್ಟೀನಿ ನೋಡ್ರಿ, ಇದಕ್ಕೆ ಈ ಥರ ಇಟ್ಟೇನಿ ರೀ. ಇವು ಟಿಪ್ ಟಾಪ್ ಪೀಸ್ ಅದಾವ್ರಿ, ಅಸ್ತ್ರ ಏನು ಕೊಡೋದು ಹತ್ತಂಗಿಲ್ಲ ರೀ ಇವಕ್ಕೆ. ಟಿಪ್ ಟಾಪ್ ಅತ್ತಾರಲ್ಲ, ಚಲೋ ಟಿಪ್ ಟಾಪ 100 ರೂಪಾಯ್ದತ್ರಿ ಇದು ಪೀಸ. ಹೊಲಿತಾ ಇದ್ದೀನಿ ನೋಡ್ರಿ. ಇದೊಂದು ಮುಗೀತಂದ್ರೆ ರೀ, ಇದೊಂದು ಮುಗಿದ್ರೆ ನೀನೇ ಇದು ಒಂದು ಮುಗಿಸೋದು ಪ್ಲ್ಯಾನ್ ಇತ್ತು ರೀ. ಮಧ್ಯಾಹ್ನದಾಗ ಮನೆಗೆ ಹೋಗಿ ಅಡ್ಗೆ ಮಾಡೋದು, ಅವ್ರನ್ನ ಕಳ್ಸಿದಾರ್ಲೆ, ಅದಕ್ಕೆ ಲೇಟ್ ಆತ್ರಿ, ಆಗಲಿಲ್ಲ ರೀ. ಮತ್ತು ಆ ಕಡೆ ಮಠದ ಜಾತ್ರೆಗೆ ಹೋದೆ. ವರ್ಷಕ್ಕೊಮ್ಮೆ ಇರ್ತೈತ್ರಿ ಬಸವ ಜಯಂತಿ ದಿನ, ಬಸವ ಜಯಂತಿ ದಿನ ವರ್ಷಕ್ಕೊಮ್ಮೆ ಇರ್ತೈತ್ರಿ ಅದು. ಈ ಸಲ ಗ್ರ್ಯಾಂಡ್ ಮಾಡಿಲ್ರಿ, ಯಾಕೋ ವರ್ಷ ಗ್ರ್ಯಾಂಡಾಗಿ ಮಾಡ್ತಿದ್ರಿ ಎಲ್ಲ, ಸ್ಟೇಜ್ ಅದು ಹೊಡೋದು, ಜನ ಜಾಸ್ತಿ ಬರ್ತಿದ್ರಿ. ಈಗ ಕೆಲಸ ಭಾಳ ಅದಾವ್ರಿ ಎಲ್ಲರಿಗೆ, ಉಳ್ಳಾಗಡ್ಡಿ ಸೀಸನ್ ರಲ್ಲೇ ಯಾರೂ ನಿಂತು ಮಾಡಂತೆ ಇಲ್ರಿ. ಮಳೆ ಒಂದು ಸಿಕ್ಕಾಪಟ್ಟೆ ಕಾಡಾಕತೈತ್ರಿ, ಉಳ್ಳಾಗಡ್ಡಿ ಬಂದವ್ರಿ ಎಲ್ಲ ಹೊಲ್ದಾನ ಕೆಲಸ ಒಮ್ಮೆ ನಾನು ಈ ಬಿಸಿಲ್ದಿಂದಾಗ ನಿಂತು ಮಾಡೋದಾಗಂಗಿಲ್ಲತ್ತೆ, ಸ್ವಲ್ಪದ್ರಾಗನ ಮುಗ್ಸ್ಯಾರಿ. ಮಧ್ಯಾಹ್ನ ಸ್ಟಾರ್ಟ್ ಮಾಡ್ಯಾರ ಅಡ್ಗೆ ಮಾಡಕ್ಕೆ. ಪಾಯಸ ಹುಗ್ಗಿ ಮಾಡಿದ್ರೆ, ಹುಗ್ಗಿ, ಅನ್ನ, ಸಾರ, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ ಇಷ್ಟ ಮಾಡಿದ್ರಿ ಅಡುಗೆಯಲ್ಲಿ. ಬರ್ರಿ ಸ್ನೇಹಿತರೆ, ಇದು ಬ್ಲೌಸ ಸ್ಟಿಚಿಂಗ್ ಮಾಡ್ತೀನಿ ರೀ. ಮತ್ತೆ ಟೈಮ್ ಹೋಗ್ತೈತ್ರಿ ಹಂಗೆ. ಬಿಸಿಲು ಆಯ್ತಂದ್ರೆ ಇಲ್ಲಿ ಕುಂಡ್ರಕ್ಕೆ ಆಗಂಗಿಲ್ಲ ರೀ ಪತ್ರ ಸೆಡ್ನ್ಯಾಗ. ಅದಕ್ಕೆ ಇದು ಒಂದು ಹೊಲಿತೀನಿ ರೀ ನಾ. ಇದೊಂದು ಹೊಲಿದು ಒಂದು ಸ್ವಲ್ಪ ಡ್ರೆಸ್ ಕಟ್ ಮಾಡಿ ಇಟ್ಟೀನಿ ರೀ, ಅವನು ಹೊಲಿಬೇಕು ರೀ. ಈ ಥರ ಇಟ್ಕೋತೀನಿ ನೋಡ್ರಿ ಎಲ್ಲ ಗೊಳೆ ಗೊಳೆ. ಒಂದು ಸ್ಟ್ಯಾಂಡ್ ತರೋದಾಗೋಲಾಗೈತ್ರಿ ನನಗೆ ಬಟ್ಟೆ ಇಡಾಕ. ಇದು ಆಯ್ತಂದ್ರೆ, ಸ್ಟ್ಯಾಂಡ್ ಆಯ್ತಂದ್ರೆ ಎಲ್ಲ ಚಂದಂಗೆ ಇಟ್ಕೊಳಕ್ಕೆ ಬರ್ತೈತ್ರಿ. ಇಲ್ಲಾಂದ್ರೆ ಆ ಬಾಕ್ಸ್ ಐತ್ರಿ, ಆ ಬಾಕ್ಸ್ ಮ್ಯಾಗ ಇಡಾಕತ್ತೀನಿ ರೀ. ಬಡ್ಡ್ಯಾಗ ಟ್ರೇ ಇಟ್ಟು ಹಿಂಗೆ ಗೋಡೆ ಹಾಕಿ ಇಡೋದಾಗ್ಲತೈತಿ ನೋಡ್ರಿ. ಅಲ್ಲಲ್ಲಿಗೆ ಇಟ್ಟಿವಂದ್ರೆ ರೀ ಒಂದು ಮಳೆ ಹೊಲಸು ಆಗ್ತಾವೆ ರೀ. ಕೆಳಗೆ ಇಟ್ಟಿವಂದ್ರೆ ಅಂಥೇಳಿ ಒಂದ್ರ ಮ್ಯಾಗ ಒಂದು ಹಿಂಗೆ ಇಡಾಕತ್ತೀನಿ ನೋಡ್ರಿ. ಬ್ಲೌಸ್ಗಳು ಭಾಳ ಹೊಲಿಬೇಕು ರೀ, ಎಲ್ಲ ಖಾಲಿ ಆಗೈತ್ರಿ ನನ್ನ ಬ್ಲೌಸ್ ಹಾಕೋ ಜಾಗ ಎಲ್ಲ ಸ್ವಲ್ಪ ಆಗ್ಯಾವ ರೀ ಬ್ಲೌಸ್ಗಳು. ಇವೆಲ್ಲ ಹಾಕಿನಿ ಅಂದ್ರೆ ತುಂಬಿ ಬಿಡ್ತೈತ್ರಿ ನನಗೆ ಅಂಗಡಿ ಎಲ್ಲ. ಇದು ಟೈಲರಿಂಗ್ದು ಅಂಗಡಿ ಎಲ್ಲ ಪೂರಾ ಬಟ್ಟೆ ಹೊಲಿದು ಹಾಕಿದ್ದು ಇದು ಆ ಹಗ್ಗಕ್ಕೆ ತುಂಬಿದಂಗಿದ್ರನ ಮನಸ್ಸಿಗೆ ಒಂಥರ ಶಾಂತ ಇರ್ತೈತ್ರಿ. ಖಾಲಿ ಖಾಲಿ ಇದ್ರೆ ಕೆಲಸ ಮಾಡೇ ಇಲ್ಲ ಮಾಡಂಗೆ ಅನ್ಸೋದಿಲ್ಲ ರೀ. ಬಟ್ಟೆ ಜಾಸ್ತಿ ಇರ್ಬೇಕು ರೀ ಹೊಲಿಲಾಕ. ಹಾಗೆ ಬಟ್ಟೆಗಳು ಇಲ್ಲಿ ಮ್ಯಾಲ್ಗಡೆ ಹಾಕಿದ್ದು ಜಾಸ್ತಿ ಇರ್ಬೇಕು ರೀ, ಹೊಲಿದು ಹಾಕಿದ್ದು ಕೂಡ. ನಾವು ಹೊಲಿದ್ರನ ಇಲ್ಲಿ ಜಾಸ್ತಿ ಆಗ್ತಾವೆ ರೀ. ಹೊಲ್ದೇ ಇಲ್ರಿ ನಾನು ಬಟ್ಟೆ, ಅದಕ್ಕೆ ಕಡಿಮೆ ಆಗಿಬಿಟ್ಟಾವ ನೋಡ್ರಿ ಅವು. ಬರ್ರಿ ಸ್ನೇಹಿತರೆ, ಟೈಮ್ ಭಾಳ ಲೇಟ್ ಆಗ್ತೈತೆ ರೀ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಬ್ಲೌಸ್ ಹೊಲ್ಯಾಗ ಹೊಲಿದ ಬಳಿಕ ರೀ ವಿಡಿಯೋ <laughs> ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡಿ ಮತ್ತೆ ಹೊಲಿದ ಬಳಿಕನ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ನೋಡಿ ಸ್ನೇಹಿತರೆ, ಮನೆಗೆ ಬಂದಿದ್ದೆ ರೀ. ಕರೆಂಟ್ ಹೋಗಿದ್ದು 12:30ಗೆ ಕರೆಂಟ್ ಹೋದ್ರಿ. ಹೋಗೋಣ ಬಟ್ಟೆ ತೊಳೆದು ಹಾಕ್ಬೇಕಂತ ಬಂದೆ ರೀ. ಬಟ್ಟೆ ತೊಳೆದು ಹಾಕಿ ಮತ್ತೆ ಒಂದು ಸ್ವಲ್ಪ ಊಟ ಮಾಡಿ ಹೊಂಟಿ ನೋಡ್ರಿ ಈಗ ಅಂಗಡಿಗೆ. ಬಿಸಿಲು ನೋಡ್ರಿ ಯಾವ ಥರ ಐತಿ. ಕರೆಂಟ್ ಹೋಗ್ಯಾವ ರೀ. ಬಟ್ಟೆ ಸ್ಟಿಚ್ ಮಾಡ್ಬೇಕಂದ್ರೆ ಈ ಕರೆಂಟ್ದು ಒಂದು ಭಾಳ ಪ್ರಾಬ್ಲಮ್ ನೋಡ್ರಿ. ಅಷ್ಟು ನೆರಳು ಬಸ್ ಸಿಕ್ಕಲ್ಲಿ ಸುಮ್ಮನೆ ನಿಂದ್ರಂಗೆ ಆಕೈತ್ರಿ ಬಿಸ್ಲಾಗ. ಕೆಲಸ ಮಾಡೋರು ಹೆಂಗೆ ಮಾಡ್ತಾರೇನೋ ರೀ. ಫುಲ್ ಬಿಸಿಲು ರೀ, ಬಿಸಿಲನ ಬಿಸಿಲು ರೀ. ಬಾಂಡೆ ತೊಳಿಬೇಕಂದೆ ರೀ, ನೀರೇ ಹೋಗ್ಬಿಟ್ಟು ಬಟ್ಟೆ ತೊಳೆದು ಹಾಕೋಣ. ನೀರು ಹೋಗಿದ್ದು ಬರಲಿಲ್ಲ ರೀ. ಇಷ್ಟೊತ್ತನ ಊಟ ಮಾಡಿದೆ, ಊಟ ಮಾಡಿ ನೀರು ಬರ್ತಾ ನೋಡ್ತಾರೆ ದಾರಿ ಕಾಯ್ದು ಕಾಯ್ದು ಸಾಕಾಗಿ ಬೇಡ ಬೇಡ ರಾತ್ರಿನ ಹೊತ್ತು ಮುನಿಗೆ ಬಂದು ತೊಳೆದ್ರಾತು. ಬಿಸಿಲು ಭಾಳ ಐತ್ರಿ ಈಗ. ಬಿಸ್ಲಾಗ ಕೂತು ತಿಕ್ಲಾಕತನ ಒಣಗಿದಂಗೆ ಆಗ್ಬಿಡ್ತಾವ್ರಿ. ನೀರಿದ್ರೆ ನಳದ ಪೈಪ್ ಬಡ್ಡ್ಯಾಗ ಅಲ್ಲೇ ತೊಳೆದು ಬುಟ್ಟ್ಯಾಗ ಒಗಿಲಾಕ ಬರ್ತೈತ್ರಿ. ನೀರು ಇರ್ಲಿಕ್ರ ಬುಟ್ಟ್ಯಾಗ ತೊಗೊಂಡು ತಿಕ್ಕಿ ಹಿಡಿದ್ರಾಗನ ಒಣಗಿ ಬಿಡ್ತಾವ್ರಿ. ಅದ್ರ ದಶಿಂದ ನೋಡ್ರಿ. ನೋಡ್ರಿ ನಮ್ಮ ದೇವಸ್ಥಾನ ಅಷ್ಟೇ ಕೂತೈತ್ರಿ ಅರ್ಧಟ್ಟ. ಮೂರ್ತಿ ಮಾಡ್ಲಕ್ಕ ಹಾಕ್ಯಾರ, ಯಾವಾಗ ಬರ್ತೈತೆ ಏನೋ ಗೊತ್ತಿಲ್ಲ ರೀ ಮೂರ್ತಿ. ಗುಡಿಗೆ ಬರಾಕತ್ತೀವಿ ನೋಡ್ರಿ, ಹನುಮಾನ್ ದೇವ್ರ ಗುಡಿ ರೀ.
ಸಿಕ್ಕಾಪಟ್ಟೆ ಬಿಸಿಲೈತಿ. ಒಂದು ಟ್ಯಾಕ್ಟ್ರ್ ತರ್ಬಿಸ್ಯಾರ ಯಾರೇ ನೆರಳಿಗೆ. ನೋಡಿ ಮಾರಿ ಮರಿ ಮುಕ್ಕೊಂಡೈತ್ರಿ, ನಾ ಬಿಟ್ಟು ಹೋಗೋಣ, ಇಲ್ಲೇ ಮುಕ್ಕೊಂಡೈತ್ರಿ. ಬರಾಕತ್ತಿತ್ರಿ ಕಲ್ಲು ಹೋಗುದು, ಹೊಳ್ಳಿ ನಿಂದ್ರಸಿನ್ರಿ ಅದ್ರ ಮೇಲೆ. ನೋಡ್ರಿ, ಚಾಕ್ಲೇಟ್ ಕಲರ್ ಬ್ಲೌಸ ಮುಗ್ಸ್ಯಾಗ ಹೋಗಿದ್ದೆ ನೋಡ್ರಿ ಇದನ್ನು. ಈ ಥರ ಮಗ್ಗಿ ಡಿಸೈನ್ ಮಾಡಿ ನೋಡ್ರಿ ಇದಕ್ಕೆ. ರೌಂಡ್ ಮಗ್ಗಿ ರೀ ಅದು. ಒಂದು ಹಸಿರು ಕಲರ್ದು ಉದ್ದ ಮಗ್ಗಿ ಮಾಡೀನಿ ರೀ, ಇದಕ್ಕೆ ರೌಂಡ್ ಮಗ್ಗಿ. ಇನ್ನು ಇದ್ರ ಮ್ಯಾಗ ಮುತ್ತು ಕೊಟ್ರ ರೀ. ಪೂರಾ ಫಿನಿಶಿಂಗ್ ಮುಗೀತು ನೋಡ್ರಿ ಬ್ಲೌಸ್ದು. ಸರಿ, ಅದೊಂದು ಅಂಗಡಿ ತೆರಿತೀನಿ ರೀ. ಬಿಸಿಲು ಭಾಳ ಐತಿ, ಸೆಕೆ ಸೆಕೆ. ನನಗರೆ ಈ ಬಿಸಿಲಿಗೆ ಒಳಗೆ ಕುಂದ್ರಂಗೆ ಆಗೋದಿಲ್ಲ ರೀ. ಏನು ಪತ್ರಸ್ದಾಗಿಲ್ಲಿ ಅಲ್ಲಿ ಬ್ಯಾನರ್ ಹೊಕ್ಕೊಂಡ್ರಿ, ಹೊರಗೆ ಬ್ಯಾನರ್ ಹೋಗೋದು, ಇಲ್ಲೇ ಕೂತ್ ಬಿಡ್ತೀನಿ ರೀ ಗಿಡದ ಬಡ್ಡ್ಯಾಗ ಗಾಳಿಗೆ ರೀ. ಗಾಡಿ ಎಷ್ಟು ಉದ್ದ ಐತಿ ನೋಡ್ರಿ ಅದು, ಎಷ್ಟು ದೊಡ್ಡದೈತಿ ನೋಡ್ರಿ ಗಾಡಿ. ಹಿಂಗೆ ಕೂತು ಅವಕಟ ಮಗ್ಗಿಗೆ ಮುತ್ತು ಹಚ್ತೀನಿ ರೀ. ಡಿಸೈನ್ ಮಾಡಿದಕ್ಕೆ ಮುತ್ತು ಹಚ್ಚಿ ಮತ್ತೆ ಬಿಸಿಲು ಕಡಿಮೆ ಆಗ ನಾ ಮತ್ತೆ ಹೊಲಿದ್ರಿ. ಅದೊಂದು ಬಾಕ್ಲ ತೆಗಿತೀನಿ ರೀ, ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೀ. ಸ್ನೇಹಿತರೆ, ಬ್ಲೌಸ್ಗಳು ಎಲ್ಲ ಹುಕ್ಸ್ ಹಚ್ಚಿದೆ ರೀ. ಇವೆಲ್ಲ ಕಟ್ ಮಾಡ್ಬೇಕಂತೇಳಿ ಒಗ್ದೆ ನೋಡ್ರಿ. ಕಟ್ ಮಾಡ್ಬೇಕಂತೇಳಿ ತೊಗೊಂಡು ಇಲ್ಲೇ ಗಾಳಿ ಕೂತು ಕಟ್ ಮಾಡ್ಬೇಕನ್ನತ್ತೀನಿ ರೀ. ಮತ್ತೆ ಇಷ್ಟು ಬ್ಲೌಸ್ ಕೊಟ್ಟು ಹೋದ್ರೆ ನೋಡ್ರಿ. ಇದೇ ಏನು ಇವು ಅದಾವಲ್ಲ ಬ್ಲೌಸ್, ಮೊದಲೇದವರು 6 ಬ್ಲೌಸ್ ಅದಾವ್ರಿ ಅವರು. ಈಗ ಮತ್ತೆ ಇಷ್ಟೆಲ್ಲ ಕೊಟ್ಟು ಹೋಗ್ಯಾರ ರೀ.
ಇದು ನೋಡಿ, ಇವು ಅಷ್ಟು ಕೊಟ್ಟು ಹೋಗ್ಯಾರ. ಎಷ್ಟು ಅದಾವ ಅಂದ್ರೆ ಒಂದು, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಇದೊಂದು ಐದು, ಆರು, ಆರು, ಇನ್ನೊಂದು ಇದ್ರೊಳಗೆ ಒಂದು ಐತ್ರಿ, ಆರು. ಇದು ಬ್ಯಾರೆದವ್ರದ್ದು ಐತ್ರಿ, ಅವ್ರದ್ದು ಅವ್ರ ಮಗಳು ಅವ್ರ ಅವ್ವಾರ್ದು ಐತ್ರಿ ಇದು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಅದಾವ್ರಿ ಬ್ಲೌಸ್. ಒಂದು ಒಬ್ಬೊಬ್ಬರೇ ಕಸ್ಟಮರು ಇಷ್ಟು ಬ್ಲೌಸ್ ಕೊಡ್ತಾರಂದ್ರೆ ಈ ಥರ ಒಂದು 10 ಕಸ್ಟಮರ್ ಆದ್ರೆ ಒಂದು ಬಿಸ್ನೆಸ್ ದೊಡ್ಡ ಬಿಸ್ನೆಸ್ ಆಗಿನ ಮಾಡ್ಬೋದು ನೋಡಿರಿ. ಇವರು ನನ್ನ ಕಡೆ ಹೊಲ್ಸಾಕತ್ತು ಒಂದು 12 ವರ್ಷ ಮೇಲ್ಪಟ್ಟ ಆಯ್ತು ನೋಡಿರಿ. ನನ್ನ ಕಡೆ ಬ್ಲೌಸ್ ಹೊಲ್ಸಾಕತ್ತ ಒಂದು 12 ವರ್ಷ, ನನ್ನ ಅನ್ಸಿದ ಮಟ್ಟಿಗೆ ಒಂದು 12 ವರ್ಷ ಅಥವಾ 11 ವರ್ಷ ಆಯ್ತು ರೀ. ಕಾಯಂ ಕಸ್ಟಮರ್. ಇವು ಮೊನ್ನೆನ ಹೊಲ್ದು ಕೊಟ್ಟಿದ್ದೆ ನೋಡಿರಿ, 5 ಬ್ಲೌಸೇನ 6 ಬ್ಲೌಸ್ ಹೊಲ್ದು ಕೊಟ್ಟೆ ರೀ ಅವ್ರಿಗೆ. ಇವ ಮತ್ತೆ ಇಷ್ಟು ಬ್ಲೌಸ್ ತಂದು ಕೊಟ್ಟಾರಿ. ಮೊನ್ನೆ ಒಂದು 6 ಬ್ಲೌಸ್ ಕೊಟ್ಟು ಹೋಗಿದ್ರಿ, ಅವತ್ರನ್ನ ಇನ್ನೂ ಸ್ಟಿಚ್ ಮಾಡಿಲ್ಲ ರೀ ಅಂದೆ ನಾನು. ಅನ್ನಾನ ಒಂದು ಸ್ವಲ್ಪ ಹುಡುಗನ ದವಾಖಾನಿಗೆ ಆ ಕಡೆ ಈ ಕಡೆ ಊರಿಗೆ ಹೋದೆ ರೀ, ನನಗೊಂದು ಸ್ವಲ್ಪ ಹೆಲ್ತ್ ಇದು ಆದಂಗೆ ಆಯಿತು ಅನ್ನಾನ. ಇಲ್ಲಮ್ಮ, ನಾ 8ನೇ ತಾರೀಕು ಮದುವೆ ಐತಿ, ಎಷ್ಟೊತ್ತಿದ್ರು ನೀವು ಹೊಲದು ಕೊಡಬೇಕು ತಂದು. ಮತ್ತೆ ಈಗ 7 ಬ್ಲೌಸ್ ತಂದು ಕೊಟ್ಟಾರಿ. ಅವ್ರ ಮಗಳು 6 ಬ್ಲೌಸ್ ರೀ, ಅವ್ರದ್ದು ಒಂದು ಐತ್ರಿ. ಮದ್ವೆ ಸಂತಿ ಮಾಡ್ಯಾರೆ, ಮತ್ತು ಮದ್ವೆ ಸಂತಿ ಮಾಡ್ಯಾರ, ಮತ್ತು ಅದ್ರೊಳಗಿನ ಬ್ಲೌಸ ಕಟ್ ಮಾಡಿಸ್ಕೊಂಡ ತಂದು ಕೊಟ್ಟಾರೆ. ಪಿಕೋ ಪಾಲ ಬ್ಯಾರೆದವ್ರ ಕಡೆ ಕೊಟ್ಟಾರೆ, ನಾವು ಕೊಡಂದೇರಿ, ನನಗೆ ಆಗಂಗಿಲ್ಲ ರೀ ಎಲ್ಲ ಒಮ್ಮೆ ನಾನು ಅಂತೇಳಿ ಬ್ಲೌಸ್ಗಳು ಅಷ್ಟೇ ಹೊಲಿತೀನಿ ರೀ ಅಂತಂದೆ ರೀ. ಈ ಥರ ಕಸ್ಟಮರ್ ಬಂದ್ರೆ ಒಮ್ಮೆ ಬಂದ್ರೆ ಅಂದ್ರೆ ಸಡನ್ಲಿ ಏನು ಮಾಡೋಕ್ಕಾಗಂಗಿಲ್ಲ ರೀ, ಎಲ್ಲನೂ ಒಬ್ಬರೇ ಕೆಲಸ ಮಾಡಾಗ. ಮತ್ತು ಈಗ ಬ್ಯಾಸ್ಗೆ ಕಾಲ ಐತ್ರಿ, ನನಗೂ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಾಕತ್ತೈತಿ. ನಾನು ಹಿಡ್ಕೊಂಡು ಹೊಲಿತೀನಂತ ಹಿಡ್ಕೊಂಡು ಕೂತ್ರೆ ಮದ್ವೆ ಬ್ಲೌಸ್ಗಳು ಅರ್ಜೆಂಟಾಗಿ ಕೊಡ್ಲಿಕ್ಕಂದ್ರೆ ನಾವು ಅವ್ರ ಕಡೆ ಪಾಪ ಹೊಲಿತಾರಂತ ಹಾಕಿರ್ತಾರೆ, ಕೊಡ್ಲಿಕ್ಕಂದ್ರೆ ಭಾಳ ಇದು ಆದಂಗೆ ಆಗ್ತೈತೆ ರೀ. ಮತ್ತೆ ಒಬ್ರು ತಂದು ಕೊಟ್ರಿ ಇಲ್ಲಿ. ಇವೇನೈತಿ ಹಳೆ ಬಟ್ಟೆ ಅದಾವೆ ರೀ, ನಾನು ಹೊಲಂಗಿಲ್ಲ ರೀ ಅಂದೆ, ನನಗೆ ಆಗಂಗಿಲ್ಲ ರೀ ಈಗ ಹೊಲಂಗಿಲ್ಲ ನಾನು ವಾಪಸ್ ಒಯ್ತೀವಲ್ವ ಅಂಥೇಳಿ ಬ್ಲೌಸ್ಗಳು ಕೊಟ್ಟಾರೆ ಅವ್ರು ಹೊಲಿಲಕ್ಕ. ಆದರೆ ಹಳೆ ಬ್ಲೌಸ್ಗಳು, ಹಳೆವು ನೈಟಿಗಳು, ಇಂಥವು ಲೆಗಿನ್ಸ್ ಅವು ಇವೆಲ್ಲ ಹೊಲ್ಗೆ ಬಿಚ್ಕೊಂಡವು ಹೊಲ್ದು ಕೊಡು ಅಂತಂದರೆ ಈಗ ಆಗಂಗಿಲ್ಲ ಅಜ್ಜಿ ನನ್ಗೆ, ನಿಮ್ಮ ಬ್ಲೌಸ್ ಆದ್ರೆ ಹೊಲಿತೀನಿ ರೀ ನಾನು ಕರೆ, ಈಗ ಹಳೇವಂತೂ ಹೊಲಿಯಕ್ಕೆ ಆಗಂಗಿಲ್ಲ. ಮದ್ವೆವ ಭಾಳ ಅದಾವೆ ರೀ ಮದ್ವೆವು, 8ನೇ ತಾರೀಕು ಹಿಂಗೆ 12ನೇ ತಾರೀಕು ಹಿಂಗೆ ಮದ್ವೆ ಅದಾವೆ, ನನಗೆ ಮದ್ವೆ ಬ್ಲೌಸ್ ಅದಾವೆ ರೀ, ಈಗ ಆಗಂಗಿಲ್ಲ ನಾನು ಇನ್ನೊಮ್ಮೆ ಬಂದಾಗ ಹೊಲ್ದು ಕೊಡ್ತೀನಿ ರೀ, ಆದರೆ ಈಗ ಒಯ್ದು ಇಟ್ಕೋರಿ ಮನ್ಯಾಗ. ನಾನು ರೀ ಬ್ಯಾಸ್ಗೆ ಐತ್ರಿ, ನನಗೆ ಒಳಗೆ ಕೂತ ಹೊಲ್ಯಕ್ಕೆ ಆಗಂಗಿಲ್ಲ ಮಧ್ಯಾಹ್ನದಾಗ, ಅದಕ್ಕೋಸ್ಕರ ಹೊರಗಡೆನ ಕೂತೀನಿ ನೋಡಿದ್ರಲ್ಲ ಇಲ್ಲಿ ಅಂತ ಹೇಳಿ ಅವ್ರಿಗೆ ಹೇಳ ನಾನು. ಆಯ್ತಮ್ಮ ಇದ್ದಾಗ ಹೊಲ್ದು ಕೊಟ್ಟಿದ್ದೆ, ನಿನಗೂ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗೈತಂತೆ ಅಲ್ಲ, ಇರಲಿ ಬಿಡು ಅಂತ ಹೇಳಿ ಹೊಳ್ಳಿ ತೊಗೊಂಡು ಹೋದ್ರಿ ಅವ್ರು ಹಳೆ ಬಟ್ಟೆ ಹೊಲ್ಸೋರು. ಇವರು ಏನೈತಿ ಇಷ್ಟೆಲ್ಲ ಕೊಟ್ಟಾರೆ, ಇವಕ್ಕೆ ಅಸ್ತ್ರ ಏನ ನಾನೇ ತೊಗೊಂಡು ಬರ್ಬೇಕು ರೀ. ಅಸ್ತ್ರ ನಾನು ಮೊನ್ನೆ ತೊಗೊಂಡು ಬಂದೀನಿ, ಬ್ಯಾರೆದು ಕಲರ್ ಅದಾವ್ರೆ, ಸ್ವಲ್ಪ ಮ್ಯಾಚಿಂಗ ಒಮ್ಮೆ ಕೊಟ್ರೆ ನಮಗೂ ಹೋಗಿ ತರಾಕ ಅನುಕೂಲ ಆಗ್ತಿತ್ತು ರೀ. ಹಿಂಗೆ ಹಿಂದಗಡೆ ತಂದು ತಂದು ಹಿಂಗೆ ಕೊಡಾಕತ್ತಾನ ರೀ. ಈಗ ನಾವು ಹೋಗ್ಬೇಕಾದ್ರೆ ಬಿಜಾಪುರಕ್ಕೆ ಹೋಗಿ ತರ್ಬೇಕು ರೀ ಅಸ್ತ್ರ. ಪ್ರಾಬ್ಲಮ್ ರೀ ಅಸ್ತ್ರ ತೊಗೊಂಬರೋದೊಂದು ನನಗೆ.
ದುಡ್ಡಿಂದ ಇದ್ರ ದಶಿಂದ ನೋಡಿರಿ, ಒಮ್ಮೆ ಒಂದೊಂದು ಬಂಡಲ ತೊಗೊಂಬಂದು ಇಟ್ಕೋಬೇಕಂದ್ರೆ ಅಸ್ತ್ರ ಪೀಸ್ ರೀ ಎಲ್ಲ. ಈಗ ಕಲರ್ಗಳು ಒಂದು ಒಮ್ಮೆ ಇದು ಆಗಂಗಿಲ್ಲ ರೀ, ಬೇರೆ ಬೇರೆ ಕಲರ್ ಬಂದಿರ್ತಾವಲ್ಲ, ಅದ್ರೊಳಗೆ ನಾವು ಅಡ್ಜಸ್ಟ್ ಆಗಂಗಿಲ್ಲ. ನಾನು ಒಮ್ಮೆ ತಂದು ಇಟ್ಕೊಂಡೆ ಅಂದ್ರೆ ಅಂಥೇಳಿ ಯಾವಂಗೆ ಬರ್ತಾವೆ ಬ್ಲೌಸ್ಗಳು ಅದ್ರೊಳಗಿಂದ ಕಟ್ ಮಾಡ್ಕೊಂಡು ಹೋಗಿ ತೊಗೊಂಬರ್ತೀನಿ ರೀ. ಸಿಟೀಸ್ದು ಸಮೀಪ ಇಲ್ಲ ನಮ್ಗೆ, ಬಿಜಾಪುರಕ್ಕೆ ಹೋಗ್ಬೇಕು ರೀ. ಒಂದಿನ ಟೈಮ್ ಹೋಗ್ತೈತೆ ಅಸ್ತ್ರ ತರಬೇಕಾದ್ರೆ. ಮೊನ್ನೆ ತಂದಿದ್ದು ಅದಾವೆ ರೀ, ಅಡ್ಜಸ್ಟ್ ಮಾಡಿ ಹೊಲಿಬೇಕು, ಕಟ್ ಮಾಡಿ ಹೊಲಿಬೇಕು ಅನ್ನೋದು ಐತ್ರಿ ಪ್ಲ್ಯಾನ. ಇನ್ನು 6 ದಿನದಾಗ ಇಷ್ಟೆಲ್ಲ ಬ್ಲೌಸ್ ಮುಗಿಸ್ಬೇಕು ರೀ ಅವರು. ಮತ್ತು ಇನ್ನೊಬ್ಬರು ಅದಾವ್ರಿ ಮದ್ವೆ ವನ, ಇವರು ಒಂದು 12 ಬ್ಲೌಸ್ ಅದಾವ್ರಿ, ಮತ್ತು ಇನ್ನೊಬ್ರು ಒಂದು 4 ಬ್ಲೌಸ್ ಅದಾವ್ರಿ. ಅಷ್ಟು ನಾನು 8ನೇ ತಾರೀಕು ಒಟ್ಟಿಗೆ ಕೊಡ್ಬೇಕಂತ ಹೇಳಕತ್ತಾರೆ. ಅದಕ್ಕೆ ಓರ್ ಆಗಾಕತ್ತೈತ್ರಿ, ಏನು ಮಾಡೋದ್ರಿ. ನನಗೆ ಕಲ್ಸಿದ ಕ್ಲಾಸ್ ಸ್ಟೂಡೆಂಟ್ನು ಬರವಲ್ರಿ. ಒಬ್ರು ಬರ್ರಿ, ನಾನು ಅಮೌಂಟ್ ಕೊಡ್ತೀನಿ, ಆದ್ರೆ ನಿಮ್ಗೆ ಬ್ಲೌಸ್ ಸ್ಟಿಚ್ ಮಾಡ್ದಷ್ಟು ಬರ್ರಿ ಅಂದ್ರೆ ಅವರು ಹುಡುಗಿಯರು ಬರವಲ್ರಿ. ಅವರು ಬ್ಯಾಸ್ಗೆ ಐತಿ ಈಗ, ಭಾಳ ಸೆಕೆ ಆಗ್ತೈತ್ರಿ ಅಲ್ಲಿ ಪತ್ರದಾಗ, ನಮ್ಗೆ ಆಗಂಗಿಲ್ಲ ರೀ ಅನ್ನಕತ್ತಾರ. ನೋಡಿರಿ, ಒಬ್ಬರೇ ಹೊಲಿ ಮುಂದೆ ಇಷ್ಟು ಒಮ್ಮೆ ಬಂದು ಅಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ ರೀ. ಬ್ಲೌಸ್ಗಳ ಕಟ್ ಮಾಡ್ಬೇಕತ್ತೀನಿ ರೀ. ಇಲ್ಲಿ ನೋಡಿರಿ, ಮಠದ್ದು ರಾತ್ರಿನ ಆಗ್ಬಿಡತ್ರಿ. 3 ಬ್ಲೌಸ್ ಕಟ್ ಮಾಡಿದೆ ರೀ. ಅವ್ರು ಹೋದ ಬಳಿಕ ಅವು 7 ಬ್ಲೌಸ ಹುಕ್ಕ ಕೈವಲ್ಗಿ ಮಾಡಿ 3 ಬ್ಲೌಸ್ ಕೊಟ್ಟೆ ರೀ. ಮೊನ್ನೆ ಬೋಟ್ ನೆಕ್ದ ಅದು ಇದು ಇಟ್ಟು ಹೊಲ್ದು ಕೊಟ್ಟಿದ್ದಾರಲ್ಲ, ಅವ್ರದ್ದು ಎಲ್ಲ ಅವರು ಕೊಟ್ಟೆ ರೀ. ಇನ್ನೊಂದು ಐತ್ರಿ ಅವ್ರದ್ದು, ಇನ್ನೊಂದು ಆಮೇಲೆ ಹೊಲ್ದು ಕೊಡ್ತೀನಿ ರೀ. ಈಗ ಮತ್ತೆ ಅರ್ಜೆಂಟ್ ಮದ್ವೆ ಅದಾವ್ರಿ ಏನಾನ. ಇನ್ನೂ 3 ಬ್ಲೌಸ್ ಅದಾವ ರೀ, ಅವರು ಇಟ್ಟಿನಿ ರೀ ಹಾಗೆ ಪೆಂಡಿಂಗ್. ಅವ್ರದ್ದು ಮದುವೆ ಐತೈತ್ರಿ ಮೇದಾಗ, ಮುಂದೆ ಐತೈತ್ರಿ ಮದುವೆನ. ಮೇ ಎಷ್ಟನೇ ತಾರೀಕು ಐತೆ ರೀ. ಇವರು ಅರ್ಜೆಂಟ್ ಇದ್ದವ್ರು ಅಷ್ಟು ಹೊಲ್ದು ಕೊಡ್ತೀನಿ ರೀ, ಅಡ್ಜಸ್ಟ್ ಮಾಡ್ಕೋರಿ ನಾನಾ ರೀ. ರಾತ್ರಿ ನೋಡ್ರಿ ಅಲ್ಲಿ ಮಠದಾಗ ಇವತ್ತು ಗುರುಕಾರ್ಯ ಮಾಡಾಕತ್ತಾರೆ, ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡ್ರಿ ಅಲ್ಲಿ. ನಾ ಯಾಕೆ ಜನ ಕೂಡ್ಯಾರ ಅಂದ ಇಲ್ಲೊಬ್ರು ಅಜ್ಜಾರು ಕೂತಿದ್ರಿ. ಅಜ್ಜಾರ್ ಅನ್ನತ್ರಿ, ಇವತ್ತು ನಿನ್ನೆ ಜಾತ್ರೆ ಆಗೈತೆ, ಇವತ್ತು ಗುರುಕಾರ್ಯ ಮಾಡ್ತಾರತ್ತ ಹೇಳಾಕತ್ರಿ. ಹೇಳಾಕತ್ತ ನಾನು ಇಲ್ಲಿ ನೋಡ್ರಿ ಬ್ಲೌಸ್ ಕಟ್ ಮಾಡಿದ್ದು ಅಲ್ಲೇ ಬಿಟ್ಟಿನ್ರ, ಮನೆಗೆ ಹೋಗ್ಬೇಕ್ರಿ. ನಾ 3 ಆದು ರೀ, 4 ಇದ್ದು ರೀ ಇವರು. ಒಂದು ಕಸ್ತ್ರ ಇನ್ನ ತೊಗೊಂಡು ಬರ್ಸ್ಬೇಕ್ರಿ, ಕಲರ್ ಮ್ಯಾಚ್ ಆಗಲಿಲ್ಲ ರೀ ಒಂದಕ್ಕೆ. ಆಕೆ ಅವಿವು ಏನೈತಿ, ಆಕಿವು 8 ಬ್ಲೌಸ್ ಅದಾವ್ರಿ ನಾ. ಇವರು 4 ಇದ್ರೊಳಗೆ 3 ಕಟ್ ಮಾಡಿದೆ ರೀ, ಇನ್ನೂ ಒಂದು ಉಳಿತ್ರಿ ಅಸ್ತ್ರ ತೊಗೊಂಬರ್ಸ್ಬೇಕು. ಇಲ್ಲಿ ಅಕ್ಕಿ ಅವಿ ಇಟ್ಟನ್ರಿ, ಮನೆಗೆ ಒಯ್ದು ಕಟ್ ಮಾಡ್ಬೇಕಂತೇಳಿ ಇವರು ಅಷ್ಟು ಕಟ್ ಮಾಡಿದೆ ರೀ. ಹೋಗ್ತೀನಿ ರೀ ನಾನು, ಟೈಮ್ ಭಾಳ ಆಗೈತಿ. ನಾ 9 ಆಯ್ತು ರೀ ಟೈಮ್. ಅವು 3 ಬ್ಲೌಸ ಒಂದೇ ಜಾಗ ಕೂತ್ ಮಾಡ್ರೆ ಕಟ್ ಮಾಡ್ರೆ ಚಲೋ ಆಗ್ತದೆ. ನಾನು ಅಂಗಡಿ ಗಿರಾಕಿ ಕೊಡ್ಬೇಕು ರೀ, ಬಿಟ್ಟು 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 ನಾ ಬ್ಯಾಸ್ರ ಬರ್ತೈತೆ ರೀ ಕಟಿಂಗ್ ಮಾಡಾಗ. ಇವನ್ನೆಲ್ಲ ಒಳಗೆ ಇಡ್ತೀನಿ ರೀ ಅಂಗಡಿ ಕದ ಹಿಕ್ಕೊಂಡು ಇನ್ನು ಹೋಗ್ಬೇಕು ರೀ ಮನೆಗೆ. ಒಬ್ರು ಅಜ್ಜಾರು ಕೂತಿರಿ ಮಾತಾಡ್ಕೋತ ನಾನು ಅವು ಬ್ಲೌಸ್ ಕಟ್ಟಿಂಗ್ ಆದ್ರಿ, ಇಲ್ಲ ಅಂದ್ರೆ ನನಗೆ ಒಬ್ಬಾಕಿಗೆ ನನ್ನ ಭಯ ಬಂದಂಗೆ ಆಗ್ತಿತ್ತು, ಕುಂಡಿರ್ತಿದ್ದಿಲ್ಲ ರೀ. ಚಲೋ ಆಯ್ತು ನೋಡ್ರಿ, ಯಾರಾರಿ ಒಬ್ರು ಮಾತಾಡ್ಕೋತ ಕೂತ್ರಂದ್ರೆ ಮನುಷ್ಯಾಗ ಧೈರ್ಯ ಬಂದಂಗೆ ಆಗ್ತೈತ್ರಿ ಒಬ್ಬರೇ ಇದ್ದಾಗ. ಇಲ್ಲಿ ಕೂತಾರ ನೋಡ್ರಿ, ಬೇಕಾದ್ರೆ ಅವ್ರನ್ನ ತೋರಿಸ್ತೀನಿ. ಸ್ವಲ್ಪ ವಿಡಿಯೋ ತೊಗೊಂಡೀನಿ ರೀ. ಹೋಗವ್ವ ಇನ್ನು ಹೋಗು, ಮತ್ತೆ ಮುಂಜಾನೆ ಬರಾಕತ್ತಿ ಅಂತ ಅನ್ನಕತ್ತಿದ್ರು ಅವರು.
ಆಯ್ತು ರೀ, ಹೋಗ್ತೀನಿ ಅಂತೇಳಿ ಇವೆಲ್ಲ ತೆಗೆದು ಇಟ್ಕೊಂಡಿದ್ದಾರೆ. ಅಸ್ತ್ರ ಹುಡುಕ್ಯಾಡಕ್ಕೆ ಈ ಬ್ಯಾಗ್ನಾಗ ಇಟ್ಟಿದ್ದೆ ರೀ. ಅಡ್ಜಸ್ಟ್ ಆದು ರೀ. ಒಂದಕ್ಕೆ ಏನೋ ಕಡಿಮೆ ಬೀಳಾಕತೈತ್ರಿ ಅಸ್ತ್ರ. ಅದನ್ನು ರೊಕ್ಕ ಕೊಟ್ಟು ತರಿಸ್ತೀನಿ ರೀ, ಯಾರ ಕೈಯಾಗಾರ ಕೊಡ್ತೀನಿ ರೀ. ಇದು ಪೇಪರ್ ಕ್ಯಾನ್ವಾಸ್ ನೋಡಿರಿ, ಮೊನ್ನೆ ಡಿಸೈನ್ ಹಾಕಿದ್ದೆ ರೀ. ಅವ್ನು ಕೂಡ ಈಗ ಹೊರಗಡೆ ಇಟ್ಟರೆ ಎಲ್ಲ ಧೂಳು ಆಗ್ತಾವೆ ರೀ. ಇದು ಒಂದು ಬ್ಯಾಗ್ನ್ಯಾಗ ಅಷ್ಟು ಎಲ್ಲ ನಾನು ಅಸ್ತರ್ಗಳು ಹಾಗೆ ಇಂಥವು ಚಲೋ ಸ್ಟೋನ್ ಲೇಸ ಹಿಂಗೆ ಕ್ಯಾನ್ವಾಸ ಜಿಪ್ ಅದು ಏನಾರು ಹಚ್ಚೋದಂದ್ರೆ ಎಲ್ಲ ಬ್ಯಾಗ್ನಾಗ ಇಡ್ತೀನಿ. ನನಗೆ ಬಡಗನೆ ಸಿಗ್ತಾವ ಅಂತ ಅನ್ನೋದು ನೋಡಿರಿ. ಪಾಲ್ಗಳು ರೀ ಒಂದು ಕ್ಯಾರಿ ಬ್ಯಾಗ್ನಾಗ ಇಟ್ಟೇನಿ ರೀ. ಹಂಗೆ ಅಂಗಡಿ ಚೇಂಜ್ ಮಾಡ್ಬೇಕು ನಾವು. ಕಪಾಟ್ಗತ್ಲೆ ಅದೆಲ್ಲ ಮಾಡ್ರೆ ತೆಗೆದು ಇಡಾಕೆ ಬರ್ತೈತೆ ರೀ ಕಾಣಂಗೆ. ಬ್ಯಾಗ್ನ್ಯಾಗ ತುಂಬ ತುಂಬ ಬಿಡಾತೀನಿ ರೀ. ಇದು ಬ್ಯಾನರ್ ಒಂದು ತೆಗೆದು ಮಡಿಚಿಡ್ತೀನಿ ರೀ ಒಳಗಿನ. ಹೋಗಬೇಕು ಮನೆಗೆ ಹೋಗಿ ಊಟ ಮಾಡಿ ಮನ್ಕೋಬೇಕಾದ್ರೆ ಎಷ್ಟು ಹೊತ್ತು ಆಗ್ತೈತೆ ರೀ ಇನ್ನೂ ಟೈಮ. ಆಡುಗಳು ಸುಮ್ಮನೆ ಇನ್ನು ಇಲ್ಲೇ ಅದಾವೆ ರೀ. ಮನ್ಯಾಗ ನಮ್ಮ ಯಜಮಾನ್ರು ಬಂದ್ರಂದ್ರೆ ಅವ್ರು ಆಡುಗಳದು ತೊಗೊಂಡು ಹೋಗ್ತಿದ್ರೆ. ಹುಡುಗರು ಇದ್ರೆ ನಾನು ಒಬ್ಬಾಕಿನೇ ಎಲ್ಲ ಕಡೆ ಮಾಡೋದಾದ್ರೆ ತಡ ಆಗ್ಲತ್ತೈತ್ರಿ. ಆಡುಗಳು ಕೂಡ ಕತ್ಲಾಗಿನ ಅಲ್ಲೇ ಅದಾವ್ರಿ ಹೊರಗೆ. ಅವತ್ತನ್ನು ತೊಗೊಂಡು ಮನೆಗೆ ಹೋಗಿ ಊಟ ಮಾಡಿ ಮನ್ಕೋಬೇಕಾದ್ರೆ 10 ಗಂಟೆ ಮ್ಯಾಗ ಆಗ್ತೈತ್ರಿ ನನಗರೆ ಅನ್ಸಾಕತೈತ್ರಿ. ಅಂಗಡಿ ಬಾಗ್ಲ ಹಿಕ್ತೀನಿ ನೋಡ್ರಿ ನಾನೀಗ, ಇಕ್ಕೊಂಡು ಹೊಂಟೀನಿ ರೀ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡಾಕ್ತೀವಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತಂದ್ರೆ ಫುಲ್ ವ್ಯಾಪಾರ ಆಗೈತ್ರಿ, ಖುಷಿ ಆಯ್ತು ನೋಡ್ರಿ. ಅಜ್ಜಾರು ಕೂತಾರ ನೋಡ್ರಿ ಇಲ್ಲಿ, ತೋರಿಸ್ತೀನಿ ಅಂದಿದ್ದಾರಲ್ಲ ಅವಾಗ ಕೂತಾರ ನೋಡ್ರಿ. ಅವ್ರು ಮಾತಾಡ್ಕೋತ ಕುಂಡಿರ್ತಾರೆ, ಮಧ್ಯಾಹ್ನದಾಗೂ ಕೂತಿರ್ತಾರೆ. ಅವ್ರೇನು ಎಲ್ಲಿ ಕೆಲ್ಸಕ್ಕೆ ಹೋಗಂಗಿಲ್ಲ ರೀ, ಗಾಳಿಗತ್ತೆ ಬಂದು ಕುಂಡಿರ್ತಾರೆ. ಇಲ್ಲಿ ಕೂತಿದ್ರೆ ಅವ್ರು ಕುಂಡ್ರನ ಕಟ್ ಮಾಡಿದೆ ನೋಡ್ರಿ ಬ್ಲೌಸ. ಆಡುಗಳು ನೋಡ್ರಿ ಇನ್ನ ಕತ್ಲಾಗದಾವ್ರಿ. ಆಡಿನ ಕಣ್ಣು ಹೆಂಗೆ ಕಾಣ್ತಾವ ನೋಡ್ರಿ ಕತ್ತಲ್ದಾಗ. ಗುಡಿ ಹೆಂಗೆ ಕಾಣಕತ್ತೈತ್ರಿ. ಈ ವಿಡಿಯೋನ ಇಷ್ಟ ಆಗಿತ್ತಂತ ಅನ್ಕೋತೀನಿ ರೀ ನಿಮ್ಗೆ. ಇವತ್ತಿಂದ ರುಟೀನ, ಡೈಲಿ ರುಟೀನ್ ಇದೇ ಥರ ಇರ್ತೈತ್ರಿ ನಂದು.